ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ದೇವಾಲಯಗಳ ಸ್ಥಿತಿಗತಿ, ಅವುಗಳ ಇತಿಹಾಸ, ಹಬ್ಬಗಳ ಆಚರಣೆ, ಸಂಸ್ಕೃತಿ ಸಂಪ್ರದಾಯಗಳ ಕುರಿತು ತಿಳಿದುಕೊಳ್ಳುವ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ H D ಕೋಟೆಯ ಶ್ರೀ ವರದರಾಜಸ್ವಾಮಿ ದೇವಾಲಯದ ಹಿನ್ನೆಲೆ, ಇತಿಹಾಸ ಹಾಗೂ ಶ್ರೀ ವರದರಾಜಸ್ವಾಮಿ ದೇವಾಲಯದಲ್ಲಿ ವಿಶೇಷ ದಿನಗಳಲ್ಲಿ ನಡೆಯುವ ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಯುತ ಕೆ.ಆರ್. ಶ್ರೀಧರ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ದೇವಾಲಯದ ಹಿನ್ನೆಲೆ, ಇತಿಹಾಸ ಹಾಗೂ ವಿಶೇಷ ದಿನಗಳಲ್ಲಿ ನಡೆಯುವ ವಿಶೇಷವಾದ ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಸರ್, ಮೊದಲನೇದಾಗಿ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಸರ್, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಮಾಡ್ಕೊಡಿ. ಗುರುಭ್ಯೋ ನಮಃ, ಗುರುಭ್ಯೋ ಸರ್ವ ಗುರುಭ್ಯೋ ನಮಃ, ಗುರು ಪರಂಪರಾಯ ನಮೋ ನಮಃ. ಅಂದರೆ ಯಾವುದೊಂದು ಕೆಲಸ ಮಾಡಬೇಕಾದ್ರೂ, ಒಂದು ವಿಷಯಗಳ ಬಗ್ಗೆ ಮಾತಾಡಬೇಕಾದ್ರೂ ಭಗವಂತನ ಪ್ರಾರ್ಥನೆ ಮಾಡಬೇಕು. ಭಗವಂತನ ಮೊದಲಾಗಿ ಗುರುಗಳಿಂದ ಪ್ರಾರ್ಥನೆ ಮಾಡಿಕೊಂಡು ಅವರ ಅನುಜ್ಞೆಯಿಂದ ಮುಂದಕ್ಕೆ ಶುರು ಮಾಡಬೇಕಾದ್ರಿಂದ ಮೊದಲಿಗೆ ಗುರುಗಳನ್ನ ನಮಿಸ್ಕೋಬೇಕು. ಓಂ ಅಸ್ತು ಗುರುಭ್ಯೋ ನಮಃ, ಗುರು ಪರಂಪರಾಯೇ ನಮೋ ನಮಃ, ಶ್ರೀರಾಮಾನುಜತೆ ನಮೋ ನಮಃ. ಈ ದೇವಸ್ಥಾನದಲ್ಲಿ ಸುಮಾರು 70 ವರ್ಷದ ಹಿಂಭಾಗದಲ್ಲಿ ನಮ್ಮ ತಂದೆ ಅರ್ಚಕತನ ಮಾಡ್ತಾಯಿದ್ರು. ಅವರು ದೇವಸ್ಥಾನಕ್ಕೆ 70-80 ವರ್ಷ ಪೂಜೆ ಸಲ್ಲಿಸಿದ್ದಾರೆ. ಅವರು 1992ನೇ ಇಸ್ವಿಲಿ ಕಾಲವಾದರು. ಅಲ್ಲಿಗೆ ನನಗೆ ಇಲ್ಲಿ ದೇವಸ್ಥಾನ ನನ್ನ ಹೆಸರು ಬರಾಬರ್ ಮಾಡಿ ಈ ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ ಅರ್ಹರಾಗಿ ನನ್ನ ನೇಮಿಸಿದರು. ನಮ್ಮದು ಪೂರ್ ಫ್ಯಾಮಿಲಿ. ಪೂರ್ ಫ್ಯಾಮಿಲಿ ಅಂದ್ರೇನು, ಒಂದು ನೀರಿಗೂ ಕೂಡ ಅಷ್ಟು ತುಂಬ ತುಟ್ಟಿ ಇರ್ತಿತ್ತು. ಆ ಥರದಲ್ಲಿ ತುಂಬ ಬೆಳೆದು ಬಂದವರು ನಾವು, ತುಂಬ ಪೂರ್ ಫ್ಯಾಮಿಲಿ. ಮತ್ತು ಜೀವನೋಪಾಯಕ್ಕೆ ತುಂಬ ಕಷ್ಟ ಆಗಿರ್ತಿತ್ತು. ಹಿಂದೆ ಜಮೀನು ಎಲ್ಲ ಇತ್ತು, ಅದೆಲ್ಲ ಸಾಲಕ್ಕೋಸ್ಕರ ಅದನ್ನೆಲ್ಲ ವಿತರಣೆ ಮಾಡಿಬಿಟ್ಟು ಸಾಲ ತೀರಿಸಿ ಮುಂದೆ ಕೋಟೆಗೆ ಬಂದು ಇದೇ PWDನಲ್ಲಿ ಕೆಲಸ ಸೇರಿಕೊಂಡ್ರು. ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಓದ್ತಿದ್ದಾಗೆಲ್ಲ ಓದಿಸಿದ್ರು. ಓದ್ತಿದ್ದಾಗೆಲ್ಲ ತುಂಬ ಕಷ್ಟ ಇತ್ತು. ನಮಗೆಲ್ಲ ವಿದ್ಯಾಭ್ಯಾಸ ಮಾಡೋದು ಒಂದು ದೊಡ್ಡ ಕೆಲಸ ಇತ್ತು ಅವ್ರಿಗೆ. ಅದರಿಂದಾಗಿ ಆ ವರ್ಷದಿಂದ 1992ರಲ್ಲಿ ಕಾಲವಾದರು. ಅಲ್ಲಿ ನನಗೆ ದೇವಸ್ಥಾನ ಬರಾಬರ್ ಮಾಡಿ ಪೂಜೆ ಮಾಡೋಕ್ಕೆ ಅನುವು ಮಾಡಿಕೊಟ್ರು.
ಸರ್, ಈ ಒಂದು ಶ್ರೀ ವರದರಾಜಸ್ವಾಮಿ ದೇವಸ್ಥಾನದ ಒಂದು ಹಿನ್ನೆಲೆ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಅದರ ಬಗ್ಗೆ ನಮಗೆ ತಿಳಿಸ್ಕೊಡೋದಾದ್ರೆ, ಈ ದೇವಸ್ಥಾನ ಯಾವಾಗ ನಿರ್ಮಾಣ ಆಯಿತು, ಯಾರು ನಿರ್ಮಾಣ ಮಾಡಿದ್ರು, ಅದರ ಬಗ್ಗೆ ನಮ್ಮ ಜೊತೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಾದ್ರೆ.
ಈ ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ ಇದು. ರಾಜ ಮಹಾರಾಜರ ಕಾಲದಲ್ಲಿ ಈ ಸಾಮಂತರಾಜರುಗಳು ಅಂತ ಇದ್ದರು. ಸಾಮಂತರಾಜಗಳ ಕೆಳಮಟ್ಟದಲ್ಲಿ ಕೈ ಕೆಳಗೆ ಇವರಿದ್ರು, ಹೆಗ್ಡೆಗಳು ಅಂತ ಇದ್ದರು. ಹೆಗ್ಡೆಗಳು ಅಂತಂದ್ರೆ ಸಾಮಂತರಾಜರ ಕೈ ಕೆಳಗೆ ಕೆಲಸ ಮಾಡ್ತಿದ್ರು. ಈಗ ಇದ್ರ ಪ್ರಕಾರವಾಗಿ ಉಂಬಳಿ ಅಂತ ಕೊಡ್ತಿದ್ರು ಹೆಗ್ಡೆಗಳ ಪ್ರಕಾರವಾಗಿ, ಹೆಗ್ಡೆಗಳ ಮೂಲಕ. ಆ ಹೆಗ್ಡೆಗಳ ಕೆಲಸ ಮಾಡಿ ಕಪ್ಕಾಣಿಕೆಗಳನ್ನ ರಾಜರಿಗೆ ಇವ್ರ ಮೂಲಕ ಸಮರ್ಪಣೆ ಮಾಡ್ತಿದ್ರು. ಹಾಗೆ ಆ ಹೆಗ್ಡೆಗಳ ಪೈಕಿ ಹೆಗ್ಗಡದೇವರಾಯ ಅಂತ ಒಬ್ಬ ಪಾಳೆಗಾರ ಇದ್ದಂತೆ. ಆ ಕಾಲದಲ್ಲಿ ಕೋಟೆ ಕೊತ್ತಲಗಳು ಇತ್ತು ಅಂತ ಹೇಳ್ತಾರೆ. ಕೋಟೆ ಕೊತ್ತಲಗಳು ಸುಮಾರು 7 ಸುತ್ತ ಕೋಟೆ ಇದ್ದು, ಮಧ್ಯೆ ವಿಷ್ಣು ದೇವಸ್ಥಾನ, ಬಲಗಡೆಗೆ ಬ್ರಹ್ಮನ ದೇವಸ್ಥಾನ, ಬ್ರಹ್ಮನ ದೇವಸ್ಥಾನ ಇರೋದ್ರಿಂದ ಅಶ್ವತ್ಥ ಕಟ್ಟೆ ಅಂತ ಹೇಳ್ತಾರೆ. ಈಶಾನ್ಯ ಮೂಲೆಗೆ ಈಶ್ವರನ ದೇವಸ್ಥಾನ, ಅಂದರೆ ಮಧ್ಯೆ ವಿಷ್ಣು, ಬಲಭಾಗಕ್ಕೆ ಈಶ್ವರ, ಎಡಭಾಗಕ್ಕೆ ಬ್ರಹ್ಮ ದೇವಸ್ಥಾನ ಅಂದ್ಬಿಟ್ಟು ಹೇಳಿ, ಮಧ್ಯೆ ಕಾವಲಾಗಿ ಗಣಪತಿ ದೇವಸ್ಥಾನ, ಮಾರಮ್ಮ ದೇವಸ್ಥಾನ, ವಾರಾಹಿಯಮ್ಮನ ದೇವಸ್ಥಾನ, ಹೀಗೆ ಪ್ರತಿಷ್ಠಾಪನೆ ಮಾಡಿದರು. ಈಗಲೂ ಕೂಡ ಅದೇ ಪರಿಸ್ಥಿತಿಯಲ್ಲಿ, ಅದೇ ರೀತಿಯಲ್ಲಿ, ಅದೇ ಕಟ್ಟುವಳಿಗೆ ಇವಾಗಲೂ ದೇವಸ್ಥಾನಗಳಿದ್ದಾವೆ. ದೇವಸ್ಥಾನ ನಡ್ಕೊಂಡು ಬರ್ತಿದೆ. ಮಧ್ಯೆ ವರದಸ್ವಾಮಿ ದೇವಸ್ಥಾನ ಅಂದರೆ ವಿಷ್ಣು ದೇವಾಂಶ ವರದರಾಜಸ್ವಾಮಿ, ಗೋವಿಂದರಾಜ ಅಂತ ಪಟ್ಟದಲ್ಲಿ, ಗೋವಿಂದರಾಜ ಪಟ್ಟದಲ್ಲಿ ವರದಸ್ವಾಮಿ ಅವ್ರಿಗೆ ಗೋವಿಂದರಾಜ ಪಟ್ಟಣ ಅಂತ ಹೆಸರು. ಅವ್ರ ತಿರುಪತಿನಲ್ಲಿ, ಕೆಳ ತಿರುಪತಿಯಲ್ಲಿ ಗೋವಿಂದರಾಜ ಪಟ್ಟಣದಲ್ಲಿ ಇವರೇ ಮೊದಲ ದರ್ಶನ, ನಂತರ ಮೇಲ್ ತಿರುಪತಿನಲ್ಲಿ ಶ್ರೀನಿವಾಸ ದರ್ಶನ. ಹಾಗೆ ಇವರಿಗೆ ಎಲ್ಲ ದೇವರ ಹೆಸರೆಲ್ಲ ಒಂದೇನೆ, ಆದರೆ ನಾಮಾಂಕಿತ ಬೇರೆ ಬೇರೆ ಹೆಸರು ಇರ್ತದೆ. ಭಗವಂತ ಪ್ರತಿಮೆ ಎಲ್ಲ ಒಂದೇ ಇರ್ತದ್ರಿಂದ ವರದರಾಜ ಸ್ವಾಮಿ, ಶ್ರೀನಿವಾಸ, ತಿಮ್ಮಪ್ಪ, ಹೀಗೆ ಹಲವು ನಾಮಗಳು ಇರೋದ್ರಿಂದ ಇದು ಲಕ್ಷ್ಮೀ ವರದಸ್ವಾಮಿ ಅಂತ ದೇವರಿಗೆ ಹೆಸರು ಬಂದಿದೆ. ಹಿಂದೆ ಪುರಾತನ ಕಾಲ ದೇವಸ್ಥಾನ ಜೀರ್ಣೋದ್ಧಾರ ಆಗಿತ್ತು. ಇವಾಗ ಸುಮಾರು 8-10 ವರ್ಷದ ಜೀರ್ಣೋದ್ಧಾರ, 10-15 ವರ್ಷದ ಜೀರ್ಣೋದ್ಧಾರ ಆಯಿತು. ಎಲ್ಲ ಮುರಿದು ಬೀಳೋ ರೀತಿ ಇತ್ತು. ಬಿ.ಎಸ್. ಲಿಂಗಂಗ ಅವರ ಕಾಲದಲ್ಲಿ ಅಧ್ಯಕ್ಷತೆಯಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಎಂ ಶಿವಣ್ಣವರ ಕಾಲದಲ್ಲಿ ಸರ್ಕಾರದಿಂದ ಗೌರವದಾನ ಬಿಡುಗಡೆ ಮಾಡಿ ದೇವಸ್ಥಾನ ರಿಪೇರಿ ಆಯಿತು. ಈಗ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ, ಮುಂದಕ್ಕೂ ನಡ್ಕೊಂಡು ಬರ್ತಾ ಇರುತ್ತೆ. ದೇವಸ್ಥಾನ ತುಂಬ ಹಳೆ ಕಾಲದಾಗಿತ್ತು. ಬರೀ ಕಲ್ಲಿಂದ ಕೆಟ್ಟಿರ್ತದೆ, ಬೇರೆ ಯಾವ ಥರದ್ದು ಮರಮುಟ್ಟುಗಳನ್ನೇನು ಕಟ್ಟಿ ಮಾಡಿಲ್ಲ. ಏನಪ್ಪ ಪ್ರಾಕಾರ ದೇವಸ್ಥಾನ ಒಳ್ಳೆ ಪ್ರಾಕಾರದಲ್ಲಿ ಆಳ್ವಾರುಗಳ ಸ್ಥಾಪನೆ ಮಾಡಿದ್ದಾರೆ. ವೇದಾಂತ ದೇಶಿಕರು, ರಾಮಾನುಜಾಚಾರ್ಯರು, ವಿಶ್ವಕ್ಸೇನರು, ನಮ್ಮಾಳ್ವಾರು, ಹೀಗೆ ಕುಲಶೇಖರ ಆಳ್ವಾರು ಮತ್ತು ಮಹಾಮುನಿಗಳು ಇವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗರ್ಭಗುಡಿಯಲ್ಲಿ ಭಗವಂತ ವರದರಾಜ ಸ್ವಾಮಿ ಅಭಯಹಸ್ತ ಅಭಯಗದಾಧರ ಹಸ್ತದಿಂದ ವಿರಾಜಮಾನವಾಗಿ ನೆಲೆಸಿದ್ದಾರೆ. ಬಲಗಡೆಗೆ ಶ್ರೀದೇವಿ, ಎಡಗಡೆ ಭೂದೇವಿ ಇರ್ತಾರೆ. ಮಧ್ಯೆ ಶುಕ್ರರಾಶಿ ಉತ್ಸವ ಮೂರ್ತಿಗಳಿದ್ದು ದೇವರ ಪೂಜೆ ನಡ್ಕೊಂಡು ಬರ್ತಾ ಇದೆ. ಜೊತೆಗೆ ದ್ವಾರಪಾಲಕರು ಕೂಡ ಮುಂದಗಡೆ ಆ ಕಡೆ ಈ ಕಡೆ ದ್ವಾರಪಾಲಕರನ್ನ ಸ್ಥಾಪನೆ ಮಾಡಿದ್ದಾರೆ. ಇದು ಭವ್ಯವಾದ ದೇವಸ್ಥಾನ, ಕಲ್ಲಿಂದ ಮಾಡಿರ್ತಕ್ಕಂಥ ಭವ್ಯವಾದ ದೇವಸ್ಥಾನ ಇದು. ಮುಂದೆ ಪ್ರಾಕಾರದಲ್ಲಿ ಪ್ರಾಕಾರ, ಮಧ್ಯ ಪ್ರಾಕಾರ, ಮಧ್ಯೆ ಮುಖಮಂಟಪ, ಗೋಪುರ ಇತ್ಯಾದಿಗಳು ಇತ್ತೀಚೆಗಾಗಿದ್ದು ಭಕ್ತಾದಿಗಳನ್ನು ಮತ್ತು ನಮ್ಮ ಪ್ರೀತಿಯ MLA ಆದಂಥ ಅನಿಲ್ ಚಿಕ್ಕಮಾಧವ್ರ ಮುಖಾಂತರ ರಾಜಗೋಪುರ ಇದೆಲ್ಲ ಆಯಿತು ದೇವಸ್ಥಾನ. ಇಲ್ಲಿ ಪ್ರತಿ ತಿಂಗಳು ಪೂಜೆ, ಪ್ರತಿ ತಿಂಗಳು ಅಂತಲ್ಲ, ಪ್ರತಿನಿತ್ಯ ವಿಶೇಷ ಪೂಜೆಗಳು ಎಲ್ಲ ನಡ್ಕೊಂಡ್ಬರ್ತಿದೆ. ಹಬ್ಬ ದಿನಗಳಲ್ಲಿ ವಿಶೇಷ ಪೂಜೆ ಅಂದರೆ ಅಭಿಷೇಕ, ಅಷ್ಟೋತ್ತರ, ಶತನಾಮಗಳು ನಡ್ಕೊಂಡ್ಬರ್ತೀವಿ. ಬೇರೆ ದಿನಗಳಲ್ಲಿ ಇರ್ತದೆ, ಆದರೆ ವಿಶೇಷವಾಗಿ ಹಬ್ಬದ ದಿವಸಗಳಲ್ಲಿ ಹೆಚ್ಚುವರಿ ಇದೆ. ಇದ್ರ ಮಧ್ಯೆ ಭಕ್ತಾದಿಗಳು ಕೂಡ ಹೊಸ ಹೊಸದಾಗಿ ಸ್ವಲ್ಪ ಅಭಿಷೇಕ ಪೂಜೆಗಳು ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತಿದ್ದಾರೆ. ಮತ್ತು ದೇವಸ್ಥಾನ ತುಂಬ ಹಿಂದೂ ದೇವಸ್ಥಾನ ಇದು. ಇಲ್ಲಿಗೆ ಮುಜರಾಯಿಂದ ನಮಗೆ 30 ರೂಪಾಯಿ ಸಂಬಳ, 30 ರೂಪಾಯಿ ಪಡಿತರ ಕೊಡ್ತಾ ಇದ್ದಾರೆ. ದೀಪಾವಳಿ ಅದನ್ನೇ ಇಲ್ಲಿ ಮಾಡ್ಕೊಂಡು ಬಂದು ಮಾಡ್ಕೊಡ್ತೀವಿ. ಮಿಕ್ಕಿದ್ದೆಲ್ಲ ಪೂಜೆ ವೆಚ್ಚಕ್ಕೆಲ್ಲ ಭಕ್ತಾದಿಗಳಿಂದ ನಡ್ಕೊಂಡ್ಬರ್ತಾ ಇದೆ. ಲಕ್ಷ್ಮೀ ವರದರಾಜ ಸಮಿತಿ ಹೆಸರು ಹಿಂದಿನ ಕಾಲದಲ್ಲಿ ಲಕ್ಷ್ಮೀ ವರದರಾಜ ಸಮಿತಿ ಹೆಸರು ಕರಿತಿದ್ವು. ಇವರು ಅದೇ ಹೆಸರು, ಬೇರೆ ಹೆಸರು ಕರೆಯೋಕ್ಕಾಗೋದಿಲ್ಲ, ಅದೇ ಹೆಸರು ನಾಮಾಂಕಿತ ಆಗಿದೆ.
ಸರಿ ಸರ್, ಇಲ್ಲಿ ವರ್ಷವಿಡೀ ಹಲವು ಉತ್ಸವಗಳು ನಡೆಯುತ್ತವೆ. ಅವುಗಳಲ್ಲಿ ದೀಪಾವಳಿ ಹಬ್ಬ ಆಗಿರ್ಬೋದು, ಕಾರ್ತಿಕ ಮಾಸದ ಸೋಮವಾರ ಆಗಿರ್ಬೋದು, ಈ ರೀತಿಯ ಆಚರಣೆಗಳು ತುಂಬಾ ವಿಶೇಷ ಎನ್ನಲಾಗ್ತದೆ. ಆ ಆಚರಣೆಗಳ ವೈಶಿಷ್ಟ್ಯತೆಯ ಬಗ್ಗೆ ನಮಗೆ ತಿಳಿಸ್ಕೊಡೋದಾದ್ರೆ.
ಈ ದೀಪಾವಳಿ ಹಬ್ಬ ವಿಶೇಷವಾಗಿ ದೀಪಾವಳಿ ಹಬ್ಬ ನಡೆಯುತ್ತೆ ಇಲ್ಲಿ. ದೀಪಾವಳಿ ಹಬ್ಬ ಅಂದರೆ ಬಲಿಚಕ್ರವರ್ತಿನ ಪಾತಾಳ ತುಳಿದ ದಿನ. ಅಂದರೆ ದೀಪಾವಳಿ ಯಾಕಾಯ್ತು ಅಂತಂದರೆ ಭಗವಂತ ವಿಷ್ಣು ವಾಮನ ರೂಪನಾಗಿ ಬಂದು ಇವನು ಬಲಿ ಚಕ್ರವರ್ತಿನ ಪಾತಾಳ ತುಳಿದ ದಿನ ಒಂದು ಹೆಜ್ಜೆ ಆಕಾಶಕ್ಕೆ, ಒಂದು ಹೆಜ್ಜೆ ಭೂಮಿಗೆ, ಇನ್ನೊಂದು ಹೆಜ್ಜೆ ಪಾತಾಳಕ್ಕೆ ಅಂತ ಇವನು ತಲೆ ಮೇಲೆ ಇಟ್ಕೊಂಡು ಪಾತಾಳ ತಳ್ಳಿದ ದಿವಸ. ಅಂದರೆ ಭಗವಂತ ರಾಕ್ಷಸನೇ ಆದರೂ ಕೂಡ ವಿಷ್ಣು ಭಕ್ತ. ಆ ಪ್ರಯುಕ್ತವಾಗಿ ಅವನು ಬಲಿ ಚಕ್ರವರ್ತಿ ಅವನು ಪಾತಾಳ ತುಳಿದ ದಿನ, ಅದಕ್ಕೆ ದೀಪಾವಳಿ ಹಬ್ಬ ಅಂತ. ಅವನು ವರ ಕೇಳ್ಕೊಂಡಿದ್ದು ಆ ಥರ ವರ ಕೇಳ್ಕೊಂಡಿರ್ತಾನೆ. ಜನಗಳು ಸುಭಿಕ್ಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, 3 ದಿನ ಸ್ನಾನ ವಿಚಾರಗಳು ಮಾಡಿ ಬೇಕಾದ ವೈಭವವಾಗಿ ಪೂಜೆ ಮಾಡಬೇಕು. ಮತ್ತು ಯಥೇಚ್ಛವಾಗಿ ಅವರು ತುಂಬ ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಎಲ್ಲೆಲ್ಲೂ ದೀಪಗಳು ಬೆಳಗಬೇಕು ಅನ್ನೋ ರೀತಿಯಲ್ಲಿ ಅವರು ವರ ಕೇಳ್ಕೊಂಡಿದ್ದರಿಂದ ಆ ದೀಪಾವಳಿ ಹಬ್ಬದ ದಿವಸ ಪಾತಾಳ ತುಳಿದ ದಿನ ಅದು. ಅದಕ್ಕೆ ದೀಪಾವಳಿ ಹಬ್ಬ ಅಂತ. ಎಲ್ಲೆಲ್ಲೂ ದೀಪ, ತಿಪ್ಪೆ ಮೇಲೆ ದೀಪ ಇರ್ತದೆ, ಎಲ್ಲಿ ನೋಡಿದ್ರು ಬಾಣ ಬಿರುಸುಗಳು. ಆ ಕಾಲದಲ್ಲಿ ಅವರು ಮಾಡುತ್ತಿದ್ದಂಥ ಏನು ಪ್ರಯುಕ್ತ ಇರ್ತದೋ ಅದರಲ್ಲಿ ದೀಪ ಈ ಪ್ರಕಾರವಾಗಿ ಬಾಣ ಬಿರುಸುಗಳ ಮುಖವಾಗಿ ಕಾಣಿಸೋದು. ದೀಪಾವಳಿ ಹಬ್ಬ ಅಂತಂದರೆ ದೀಪಾವಳಿ ಅಂದ್ರೆ ಏನಪ್ಪ ಅಂತಂದರೆ ಈಗ ಭಾದ್ರಪದ ಮಾಸದಲ್ಲಿ ಪಿತೃಗಳು ಬಂದಿರ್ತಾರೆ. ಪಕ್ಷ ಮಾಸದಲ್ಲಿ ಪಕ್ಷ ಪಿತೃಗಳು ಬಂದಿರೋದ್ರಿಂದ ದೇವಲೋಕ ಇಳಿದಿರ್ತಾರೆ ಭೂಲೋಕಕ್ಕೆ. ಅದೇ ಪಿತೃಪಕ್ಷ ಅಂತ ಹೇಳೋದು. ಪಿತೃಪಕ್ಷದಲ್ಲಿ ದೇವತೆಗಳು ಬಂದು ಇಳಿದಿರೋದ್ರಿಂದ ಅಮಾವಾಸ್ಯೆಗೆ ಅಮಾವಾಸ್ಯೆ ಪಕ್ಷ ಮುಗಿದೋಗುತ್ತೆ. ಆ ಬಂದಂಥ ಅವರು ದೇವಲೋಕಕ್ಕೆ ಹೋಗ್ಬೇಕಲ್ಲ, ಅವ್ರು ಕಳಿಸೋಕ್ಕೋಸ್ಕರವಾಗಿ ದಾರಿ ದೀಪ, ದೀಪಾವಳಿ. ದೀಪ ಅಂದರೆ ಭಗವಂತನ ಬೆಳಕು ತೋರಿಸಿ ಕಳಿಸೋದು, ಒಳಿ ಅಂದರೆ ದಾರಿ. ಅದಕ್ಕೆ ದೀಪಾವಳಿ ಹಬ್ಬ ಅಂತ, ದೀಪಾವಳಿ ಅಂತ ಸ್ವರ್ಗಕ್ಕೆ ಕಳಿಸೋದು ದೀಪ, ಸ್ವರ್ಗಕ್ಕೆ.
ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರ 4 ದಿವಸ ಸೋಮವಾರ ದೀಪಾವಳಿ ಹಬ್ಬ ಮಾಡೋದು ಏಕೆಂತಂದರೆ, ದೀಪಾವಳಿ ಅಂತಂದರೆ ಬೆಳಕು ತೋರಿಸೋ ಹಬ್ಬ, ಅದು ಬೆಳಕಿನ ಹಬ್ಬ ಅಂತ ಹೆಸರು, ಬೇರೆ ಇಲ್ಲ. ಇದು ವೈಕುಂಠಕ್ಕೆ ದಾರಿ ದೀಪ. ವೈಕುಂಠ ದಾರಿ ದೀಪ ಆಗಿರೋದ್ರಿಂದ ಬಂದವರಿಗೆ ದಾರಿ ದೀಪ ತೋರಿಸಿ ಅವ್ರನ್ನ ವೈಕುಂಠ ಪ್ರಾಪ್ತಿ ಮಾಡೋದಕ್ಕೋಸ್ಕರವಾಗಿ ಕಾರ್ತಿಕ ಸೋಮವಾರ ಅಂತ ಹೇಳಿ. ಕಾರ್ತಿಕ ಸೋಮವಾರ ಅಂತಂದರೆ, ಕಾರ್ತಿಕ ಮಾಸ ಅಂತಂದರೆ ಕಾರ್ತಿಕನೇ ಬೇರೆ ವಿಶ್ವನೇ ಇಲ್ಲ. ಈಶ್ವರನಿಗೆ ತುಂಬ ಅಭೇದ್ಯವಾದ ದಿವಸ ಇದು ಕಾರ್ತಿಕ ಮಾಸ ಅಂತಂದರೆ. ಚಂದ್ರಧರ, ಚಂದ್ರಕಳಾಧರ, ಪೂರ್ಣಚಂದ್ರ ಇರ್ತಾನೆ. ಅವನ ಇದಕ್ಕೋಸ್ಕರವಾಗಿ, ಅವನ ಭಗವಂತನ ಪ್ರಾಪ್ತಿ ಇದು ಪೂಜೆ ಪುರಸ್ಕಾರ ಮಾಡೋದಕ್ಕೋಸ್ಕರವಾಗಿ ಮತ್ತೆ ಪಿತೃಗಳಿಗೆ ದಾರಿ ದೀಪವಾಗಿ ಇದನ್ನು ದೀಪ ಹಚ್ಚೋದು ಅಂತ. ಸಂಕ್ರಾಂತಿ 14ನೇ ತಾರೀಕು, 14 ಸಂಕ್ರಾಂತಿ ಹಬ್ಬ, ಅಲ್ಲಿವರೆಗೂ ಉತ್ತರಾಯಣ ಪುಣ್ಯಕಾಲದವರೆಗೂ ದೀಪ ಹಚ್ತಾ ಇರ್ತಾರೆ. ಆಮೇಲೆ ವಿಷ್ಣು ದೀಪ ಅಂತ ಬರ್ತದೆ. ವಿಷ್ಣು ದೀಪದಲ್ಲಿ ಭಗವಂತನಿಗೆ ಎಲ್ಲೆಲ್ಲೂ ದೀಪ. ವಿಷ್ಣು ದೀಪ ಅಂತಂದರೆ ಯಾವ ವಿಷ್ಣು ದೇವಾಲಯಗಳಲ್ಲಿ ಇರ್ತದೋ ಎಲ್ಲ ದೇವಸ್ಥಾನಗಳಲ್ಲೂ ದೀಪಗಳು ಹೆಚ್ಚಿಗೆ ಬೆಳೆದಿರ್ತದೆ. ಆವಾಗ ವೈಕುಂಠ ಪ್ರಾಪ್ತಿ ಬಂದಂಥ ದೇವತೆಗಳಿಗೆ, ಪಿತೃಗಳಿಗೆ ಆವಾಗಲ್ಲಿ ಸಂಕ್ರಾಂತಿಗೆ ಪ್ರಾಪ್ತಿ ಆಗ್ತದೆ, ವೈಕುಂಠ ತಲುಪ್ತಾರೆ ಅಂತ ಲೆಕ್ಕ. ಅದಕ್ಕೋಸ್ಕರ ದೀಪನ ದೀಪಾವಳಿ, ದೀಪಾವಳಿ, ದೀಪಾವಳಿ ಅಂದರೆ ದೀಪ ತೋರಿಸಿ ದಾರಿ ತೋರಿಸೋದು ಅಂತ ದೀಪ ಹಚ್ಚಿ ಅವರ ಪಿತೃಗಳಿಗೆ ದಾರಿ ತೋರಿಸೋ ಹಬ್ಬ ದೀಪಾವಳಿ ಹಬ್ಬ. ಜೊತೆಗೆ ಏನಪ್ಪ ಅಂತಂದರೆ ಮನುಷ್ಯನಿಗೆ ಈ ಹಬ್ಬ ಪುರಸ್ಕಾರ ಮಾಡೋದ್ರಿಂದ ಶಕ್ತಿ ಬರ್ತದೆ, ಮತ್ತು ಅನನ್ಯ ಭಕ್ತಿಭಾವ ಉಂಟಾಗುತ್ತದೆ, ಯಾವುದೇ ದ್ವೇಷಾಂಕುರಗಳು ನಿವಾರಣೆ ಆಗುತ್ತೆ, ಭಗವಂತನಲ್ಲಿ ಮನಸ್ಸು ಒಂಥರ ಕೇಂದ್ರೀಕೃತವಾಗುತ್ತೆ, ಸುಭಿಕ್ಷವಾಗುತ್ತೆ, ಜನಗಳ ಅನ್ಯೋನ್ಯತೆ ಭಾವ, ದೇಶಕ್ಕೆಲ್ಲ ಇಡೀ ಪ್ರಪಂಚಕ್ಕೆ ಶುಭ ಆಗುತ್ತೆ, ಪ್ರಪಂಚಕ್ಕೆ ಶುಭ ಆಗಲಿ, ಇಡೀ ದೇಶಕ್ಕೆ ಒಳ್ಳೆಯದಾಗಲಿ, ಎಲ್ಲರೂ ಸೌಮ್ಯ ವೈಮನಸ್ಸಿಂದ ಬಿಟ್ಟು ಸೌಮ್ಯವಾಗಿ ಒಂದೇ ರೀತಿಯಲ್ಲಿ ಬಾಳಲಿ, ಅನ್ಯೋನ್ಯವಾಗಿ ಬಾಳಲಿ ಅನ್ನೋ ರೀತಿಯಲ್ಲಿ ದೀಪ ಹಬ್ಬಗಳನ್ನ ಆಚರಣೆ ಮಾಡೋದು. ಕೆಲವರು ಬೇಗ ಬೇಗ ಮಾಡ್ತಾರೆ, ಏನು ಇನ್ನೊಬ್ಬರು ಕೃತಾರ್ಥವಾಗಿ ಎಷ್ಟು ಮನಸ್ಸಿದ್ದು ಎಷ್ಟು ಅವರು ಶಕ್ತಿ ಅನುಸಾರ ಹಬ್ಬ ಮಾಡಿ ತೃಪ್ತಿ ಪಡ್ಕೋತಾರೆ. ಇದಕ್ಕೆ ಹಬ್ಬ, ಅದಕ್ಕೆ ಹಬ್ಬದ ಆಚರಣೆ ಮಾಡೋದು ಅಂತ ಹೇಳ್ತಾರೆ. ದೇವರಿಗೆ ಸಂಬಂಧಪಟ್ಟಿದ್ದಂಥ ಈ ಪವಿತ್ರವಾದ ಹಬ್ಬಗಳನ್ನೇ ದೇವತಾ ಹಬ್ಬ ಅಂತ ನಾವು. ದೇವ್ರ ಪೂಜೆ ಮಾಡೋದು ಯಾವ ಹಬ್ಬನೂ ಮಾಡೋಕ್ಕಾಗೋದಿಲ್ಲ. ಅವನ ಕರುಣೆಯಿಂದ ಯಾವುದೂ ಪ್ರೇರಣೆ ಇಲ್ಲ, ಅವನ ಪ್ರೇರಣೆಯಿಂದ ಯಾವುದು ನಾವು ಮಾಡೋಕ್ಕಾಗಲ್ಲ. ಏನೋ ಮಾಡ್ಬೇಕಾದ್ರೂ ಕೂಡ ನಾವು ಒಂದು ಗಣಪತಿಗೆ ಪೂಜೆ ಮಾಡಬೇಕು. ಗಣಪತಿ ಪೂಜೆ ಮಾಡ್ತೀವಿ, ಅದೇ ಒಂದು ಹಬ್ಬ ನಮಗೆ, ಕಣ್ಣಿಗೆ ಹಬ್ಬ. ಆದ್ದರಿಂದ ಆ ಭಗವಂತನ ಪೂಜೆ ಮಾಡಿ ಇವ್ರು ಮಾಡೋದು ಮಾಡೋದು ಮಾಡಿ ಇವರಿಗೆ ದೇವಲೋಕಕ್ಕೆ ಪ್ರಾಪ್ತಿ ಮಾಡೋದ್ರಿಂದ ನಾವು ಸ್ವರ್ಗ ತೋರ್ಸೋಕ್ಕಾಗುತ್ತೆ. ಅದಕ್ಕೆ ದೀಪಾವಳಿ ಹಬ್ಬ ಹಬ್ಬ ಅಂತ ಅದಕ್ಕೆ. ಜೊತೆಗೆ ಏನಪ್ಪ ಅಂತಂದರೆ ದೀಪಾವಳಿ ಹಬ್ಬ ಅಂತ ಇದು ಪೂರ್ವದಿಂದ ಬಂದಂಥದ್ದು ಇದು. ನೀವು ನಾವೇ ಸ್ವಂತ ಮಾಡೋಂಥದ್ದು ಮಾಡಿರೋದಿಲ್ಲ. ಋಷಿ ಮಹಾಮುನಿಗಳಿಂದ ದೀಪಾವಳಿ ಹಬ್ಬ ಬಂದಿರ್ತದೆ. ಆ ದೀಪಾವಳಿ ಹಬ್ಬ ಬಂದಿರೋದ್ರಿಂದ ಅವ್ರ ಋಷಿ ಮಹಾಮುನಿಗಳು ಭಗವಂತನ ಸಾಕ್ಷಾತ್ಕಾರ ಪಡೆದು ಇದನ್ನೆಲ್ಲ ಆಚರಣೆ ತಂದಿರ್ತಾರೆ. ಉದಾಹರಣೆ ತಗೊಂಡ್ರೆ ಭೃಗು ಋಷಿ ಶಾಪ ಕೊಟ್ಟು ಅವನು ಭಗವಂತನಿಗೆ ವಕ್ಷಸ್ಥಲ ತುಳಿದ್ಬಿಟ್ಟು ಅವನ ದೇವಲೋಕ ಬರೋ ಮಾಡ್ತಾರೆ. ಅದೆಲ್ಲ ವಿಧಿ ನಿಯಮ. ವಿಧಿ ನಿಯಮ ಅಂತಂದರೆ ಭಗವಂತ ಭೂಲೋಕದ ಸ್ಥಾಪನೆ ಆಗಬೇಕು ಅನ್ನೋ ರೀತಿಯಲ್ಲಿ ಋಷಿ ಮುನಿಗಳ ಪ್ರೇರಣೆಯಿಂದ ಈ ಥರ ಮಾಡಿರ್ತಾರೆ. ಹಾಗೆ ಅವರಲ್ಲೊಬ್ಬ ಇವನು ಬಲಿಚಕ್ರವರ್ತಿ ಅಂತ. ಬಲಿಚಕ್ರವರ್ತಿ ರಾಕ್ಷಸ ಅವನು. ರಾಕ್ಷಸ ಅಂದ್ರೂ ಕೂಡ ವಿಷ್ಣು ಭಕ್ತ, ಅಷ್ಟೇ ವಿಷ್ಣು ಭಕ್ತ. ಅವ ದೇವಾನ ದೇವತೆಗಳೆಲ್ಲ ಕೇಳಿಕೊಂಡು, ಭಗವಂತ ಇವನು ಏನಪ್ಪ ಎಲ್ಲ ವರ ತಗೊಂಡ್ಬಿಟ್ಟು ನಮ್ಮೆಲ್ಲ ನಾಶ ಮಾಡ್ತಾನೆ ಇವನು, ನಮಗೆ ಜಾಗನೇ ಇಲ್ಲ, ನಾವು ವಾಸ ಮಾಡೋಕ್ಕೆ ಹೇಗೆ ಅಂತ ಹೇಳಿದಾಗ ಆ ವಿಷ್ಣು ಬ್ರಹ್ಮ ವರ ಕೊಟ್ಬಿಟ್ಟಿದ್ದಾನೆ. ವಿಷ್ಣು ಏನು ಮಾಡ್ತಾನೆ ಅವಾಗ ಯೋಚನೆ ಮಾಡ್ತಾನೆ, ಓ ಹೀಗಿದ್ರು ನಮ್ಮ ಕ್ರಿಮಿಕೀಟಗಳಿಂದ ನನಗೆ ಸಾವು ಬರ್ಕೊಡು, ಯಾವುದನ್ನು ಏನೂ ಸಾವು ಬರ್ಕೊಡುದು ನನಗೆ ಕೇಳ್ಕೊಂಡು ವರ ಕೇಳ್ಕೊಂಡಾಗ ಬ್ರಹ್ಮ ತಂದ್ಬಿಡ್ತಾರೆ. ಆ ನಿಮಿತ್ತವಾಗಿ ಇವನು ಹೆಚ್ಚು ಹೆಚ್ಚಾಗಿ ರಾಕ್ಷಸ ಸ್ವರೂಪ ಪಡೆದು ದೇವತೆಗಳಿಗೆಲ್ಲ ತೊಂದರೆ ಕೊಟ್ಟು, ಹೋಮ ಹವನಾದಿಗಳಿಗೆಲ್ಲ ತೊಂದರೆ ಕೊಟ್ಟು ಎಲ್ಲ ಇದು ಮಾಡ್ತಾರೆ. ಆವಾಗ ಏನು ಮಾಡ್ತಾರೆ ದೇವತೆಗಳು ವಿಷ್ಣು ಹತ್ರ ಬರ್ತಾರೆ, ಭಗವಂತ ನೀನು ವರ ಕೊಟ್ಬಿಟ್ಟೆ, ನಮ್ಗೆ ಏನಪ್ಪ ಮುಂದಕ್ಕೆ ಮಾಡೋದು, ನಾವು ಏನು ಮಾಡೋದಪ್ಪ ಭಗವಂತ ಅಂತ ಕೇಳ್ಕೊಂಡಾಗ ಅತಿ ಎತ್ತರನೇ ಇಲ್ಲ, ಉಳ್ಳು ಇಲ್ಲ, ಸಮಸ್ಥಾನ ಸಮಮಟ್ಟ ಅಂದರೆ ವಾಮನ ರೂಪ ತಾಳಿ ಅವನಿಗೆ ಭಗವಂತ ಒಂದು ಸಾಮಾನ್ಯ ಬ್ರಾಹ್ಮಣ ಹುಡುಗ ಒಟ್ಟು ರೂಪ ಬಂದು ಅವನ ಒಂದು 3 ಹೆಜ್ಜೆ ಭೂಮಿ ಕೊಡಪ್ಪ ಅಂತ ಕೇಳ್ತಾನೆ. ಈಗ 3 ಹೆಜ್ಜೆ ಭೂಮಿ ಯಾಕಪ್ಪ, ಎಲ್ಲ ನೀನೇ ತಗೋ ಭಗವಂತ ಅಂತ ಕೇಳ್ತಾನೆ. ಆವಾಗ ಅವ್ನು ಹೇಳ್ತಾ ಇರ್ತೀನಿ, ನಂಗೆ ಗೊತ್ತು ನೀ ಬಂದಿರೋ ದೇವದೇವ, ನೀ ನನಗೆ ಗೊತ್ತು, ನೀ ಯಾವ ರೂಪ ಬಂದಿರ್ತ ನನಗೆ ಗೊತ್ತು, 3 ಹೆಜ್ಜೆ ಏನು ಪ್ರಪಂಚ ನೀನು ಆಳ್ಕೊ ನೀನು ಅಂತ ಹೇಳ್ತಾನೆ. ಆವಾಗ ಒಂದು ಹೆಜ್ಜೆನ ಆಕಾಶಕ್ಕಿರ್ತಾನೆ, ಒಂದು ಹೆಜ್ಜೆನ ಭೂಲೋಕಕ್ಕಿರ್ತಾನೆ, ಇನ್ನೊಂದು ಹೆಜ್ಜೆ ಎಲ್ಲಿ ಇಡ್ಲಪ್ಪ ಅಂತ ಕೇಳಿದಾಗ ತಲೆ ಮೇಲೆ ಇಡ್ಬಿಟ್ಟು ತಲೆ ಬಗ್ಸಿ ಕೈ ಮುಗ್ದು ಕೂತ್ಕೊಳ್ತಾನೆ. ಆವಾಗ ನೀ ಏನು ವರ ಬೇಕು ಕೇಳ್ಕೊ ಅಂತ ಕೇಳಿದಾಗ, ಪ್ರಪಂಚದಲ್ಲಿ ಎಲ್ಲ ಜನರು ಕೂಡ ನಾನು ಸುಭಿಕ್ಷವಾಗಿ 3 ದಿನನೂ ಸುಭಿಕ್ಷವಾಗಿರಬೇಕು, ಸಂತೋಷವಾಗಿರಬೇಕು, ಏನೋ ದೀಪಗಳು ಹಚ್ಚಬೇಕು, ದೇವತಾ ಪೂಜೆಗಳು ನಡೀತಾ ಇರಬೇಕು, ಮಳೆ ಬೆಳಕು ಚೆನ್ನಾಗಿರಬೇಕು ಅನ್ನೋ ರೀತಿಯಲ್ಲಿ ವರ ಕೇಳ್ಕೊಂಡಾಗ ಎಲ್ಲರೂ ಸ್ನಾನ ಮಾಡಿ ಊಟ ಮಾಡ್ತಾರೆ, ಅವ್ರು ಊಟ ಮಾಡ್ಬಿಟ್ಟು ಸ್ನಾನ ಮಾಡಬೇಕು ಅಂತ ಕೇಳ್ಕೊತಾರೆ. ಅದಕ್ಕೆ ನರಕಾಸುರನ ವಧೆ ಅವತ್ತು, ನರಕ ಚತುರ್ದಶಿ ದಿವಸ ಊಟ ಮಾಡಿ ಸ್ನಾನ ಮಾಡ್ಕೋಬೇಕು 12 ಗಂಟೆ ರಾತ್ರಿಯಲ್ಲಿ ಊಟ ವರ ಕೊಟ್ಟಾಗ ಇಷ್ಟು ತನಕ ಎಲ್ಲ ಆಗಲಿ ಅಂತ ಹೇಳಿ ಆ ವರ ಕೊಟ್ಟ ದಿವಸ ಬಲಿ ಚಕ್ರವರ್ತಿ ಹಬ್ಬ ದೀಪಾವಳಿ. ಆ ಪಾತಾಳದಲ್ಲಿ ಇವತ್ತು ಕೂಡ ಪಾತಾಳದಲ್ಲಿ ಇರ್ತಾನೆ. ಅವನ ದ್ವಾರಪಾಲಕನಾಗಿ ವಿಷ್ಣು ಅವನ ಸ್ಥಾನದಲ್ಲಿ ಇರ್ತಾನೆ ದ್ವಾರಪಾಲಕನಾಗಿ. ನೀನು ಅರಮನೆ ಬಂದು ಇರ್ತೀನಿ ನಾನು ಅಂತಾನೆ. ಅಮಾವಾಸ್ಯೆ ಆಯ್ತು, ಇವಾಗ ನೆಕ್ಸ್ಟ್ ದೀಪಾವಳಿ ಆಯಿತು, ನೆಕ್ಸ್ಟ್ ಉತ್ತಮ ರಾಶಿ ಅಂತ ಬರ್ತದೆ, ನೆಕ್ಸ್ಟ್ ತುಳಸಿ ಕಟ್ಟೆ ಹಬ್ಬ, ತುಳಸಿ ಬೃಂದಾವನ ಹತ್ರ. ಅವಾಗ ವಿಷ್ಣು ತುಳಸಿ ಬೃಂದಾವನಕ್ಕೆ ಬಂದು ಅಲ್ಲಿ ಶಯನವಾಸಿ ಅಲ್ಲಿ ಮಲಗ್ತಾನೆ.
ಪುನಃ ಶ್ರಾವಣ ಮಾಸಕ್ಕೆ ಹುಟ್ಟುಹಬ್ಬ ಹೇಳ್ತಾನೆ. ಆಗ ಶಯನದ್ವಾಸಿ, ಉತ್ತರದ್ವಾಸಿ, ತುಳಸಿಕಟ್ಟೆ ಬೃಂದಾವನ ಹುಟ್ಟು ಬರ್ತಾನೆ. ಅಲ್ಲಿ ಶಯನದ್ವಾಸಿ ಮಾರಿದ ಶಯನ, ಅದಕ್ಕೆ ಆ ದ್ವಾಸಿ ಆಗ್ಬಿಡ್ತಾನೆ. ಮುಂದಕ್ಕೆ ಧನುರ್ಮಾಸ ಹುಟ್ಟುತ್ತೆ, ಶುಭ ಇರೋದಂತ ಕಟ್ಟೆ. ಭಗವಂತ ನಿದ್ದೆ ಮಾಡ್ತಿರ್ತಾನೆ, ಯಾವುದಕ್ಕೂ ಶುಭ ಇರಲ್ಲ ಅಂತ ಹೇಳ್ತಾನೆ. ಕೊನೆ ಶ್ರಾವಣ ಮಾಸಕ್ಕೆ ಕೃಷ್ಣ ಜನ್ಮಾಷ್ಟಮಿ ಅಂತ ಬರ್ತಾರೆ, ಜನ್ಮ ಹೇಳ್ತಾನೆ. ಮುಂದಕ್ಕೆ ಆವತ್ತಿಂದ ಶುಭ ಕಾರ್ಯಗಳು ನಡೀಬೋದು. ಕಾರ್ತಿಕ ಸೋಮವಾರದಲ್ಲಿ ಮಾಮೂಲಿ ಅಭಿಷೇಕ ಮತ್ತು ದೀಪಾರಾಧನೆ ಅಷ್ಟೇ, ಬಾಕಿ ಅಂತ ಏನಿಲ್ಲ. ದೀಪಾವಳಿ ಹಬ್ಬದಾಯಿತು. ನವರಾತ್ರಿ ಹಬ್ಬದ ದಿವಸದಲ್ಲಿ 9 ದಿವಸನೂ ಕೂಡ ದೇವರ ಅಭಿಷೇಕ ಆಗಿ, ದೇವರ ಅಭಿಷೇಕ 9 ದಿವಸದ ವೈದ್ಯವಾಗಿ ಪೂಜೆ ಆಗಿ ವಿಶೇಷವಾಗಿ ಪೂಜೆ ಆಗುತ್ತೆ. ದೇವರ ಅಭಿಷೇಕ ಆಗುತ್ತೆ 9 ದಿವಸದಲ್ಲಿ. ಭಕ್ತಾದಿಗಳು ಒಂದೊಂದೇ ಒಂದೊಂದು ಸೇವೆ ನಡೆಸ್ತಾರೆ. 9ನೇ ದಿವಸಕ್ಕೆ ಬಾಣ ಬೀಸುವುದರಲ್ಲಿ ಕೂಡಿದಂಥ ಮೆರವಣಿಗೆ ಆಗುತ್ತೆ, ವಿಶೇಷ ಉತ್ಸವ ಆಗುತ್ತೆ. ವಿಶೇಷ ಉತ್ಸವದಲ್ಲಿ ಭಗವಂತ ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರವಾಗಿ ವಿಶೇಷ ಉತ್ಸವ ಆಗಿ ಅದು ಬನ್ನಿ ಮಂಟಪಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ವಾಪಸ್ ಬಂದು ದೇವಸ್ಥಾನ ಸೇರ್ತಾರೆ. ಮಾರಿಗೆ ತಿರುಪವಿತ್ರೋತ್ಸವ ನಡೆಯುತ್ತೆ, ಅದು 3 ದಿವಸ ನಡೆಯುತ್ತೆ. ತಿರುಪವಿತ್ರೋತ್ಸವ ಅಂತಂದರೆ ನಾವೇನು ತಪ್ಪು ಮಾಡಿರ್ತೀವೋ, ಏನೇನು ನಾವು ಅಶುದ್ಧಗಳು ಮಾಡಿರ್ತೀವೋ ಅದಕ್ಕೆಲ್ಲ ನಿವಾರಣೆ ಆಗೋದಕ್ಕೋಸ್ಕರವಾಗಿ ಈ ತಿರುಪವಿತ್ರೋತ್ಸವ ಅಂತ ಮಾಡ್ತಾರೆ. ಅದು 3 ದಿವಸ, ಒಟ್ಟು 15 ದಿವಸ ನವರಾತ್ರಿ ನಡೆಯುತ್ತೆ. ಆಮೇಲೆ ನಂತರ ವಿಶೇಷ ಹಬ್ಬಗಳಲ್ಲಿ ದೇವರಿಗೆ ವಿಶೇಷ ಪೂಜೆ ಇರ್ತದೆ. ಸಂಕ್ರಾಂತಿ ಹಬ್ಬದಲ್ಲಿ ದೇವರಿಗೆ ಅಭಿಷೇಕ ಇದ್ದು ಉತ್ತರಾಯಣ ಪುಣ್ಯಕಾಲ ಧನುರ್ಮಾಸ ಬೆಳಿಗ್ಗೆ 4 ಗಂಟೆಗೆ ಬಾಗಿಲು ತೆಗಿತೀವಿ. 4 ಗಂಟೆ 7 ಗಂಟೆಗೆ ಕ್ಲೋಸ್ ಆಗುತ್ತೆ. ಪುನಃ 9 ಗಂಟೆಯಿಂದ 12 ಗಂಟೆವರೆಗೆ, ಮಾಮೂಲಿ ಸಂಜೆ 5ರಿಂದ 8 ಗಂಟೆ ಮಾಮೂಲಿ ಇರ್ತದೆ. ಸಂಕ್ರಾಂತಿ ಆದ ನಂತರ ಏಪ್ರಿಲ್ ತಿಂಗಳ ತೇರು ನಡೆಯುತ್ತೆ. ಅದು ನಕ್ಷತ್ರ ಪ್ರಕಾರ ಬರ್ತದೆ, ಡೇಟ್ ಫಿಕ್ಸ್ ಮಾಡ್ಕೊಂಡು ಅವಾಗ ನಡೆಯುತ್ತೆ ಅದು. ತೇರು ಒಂದು 10-12 ದಿನ ನಡೆಯುತ್ತೆ. ಆ ತೇರು ಅಂಕುರಾರ್ಪಣೆ ಯಾವ ನಕ್ಷತ್ರದಲ್ಲಿ ಬರ್ತದೋ ಆ ನಕ್ಷತ್ರಕ್ಕೆ ಅವರು ಮಾಡಿ ಪತ್ರಿಕೆ ಮಾಡಿಸ್ತಾರೆ. ಆವತ್ತಿನ ಒಬ್ಬರು ಒಂದೊಂದು ಸೇವಾರ್ಥದಾರರು ಒಬ್ಬರು ಜನಾಂಗದ ಪೂಜೆ ಅಂತ ಮಾಡಿಸ್ಕೊಂಡು 9 ದಿವಸ ಒಂದು 9 ಜನಾಂಗದ ಪೂಜೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮಾಡ್ಕೊಂಡು 3 ಮೆರವಣಿಗೆ ಮಾಡ್ತಾರೆ. 9 10ನೇ ದಿವಸಕ್ಕೆ ತೇರು ರಾಜಬೀದಿಗಳು ತೇರಾಗಿ ತೀರ್ಥ ಸ್ನಾನ, ಅಮೃತ ಸ್ನಾನ, ಪೂರ್ಣಾಹುತಿ, ಮೂಕಬಲಿಗೆ ಮುಕ್ತಾಯಗೊಳ್ಳುತ್ತೆ. ಮೊದಲಿನ ಕಲ್ಯಾಣೋತ್ಸವ ಮಾರಿ ತೇರು.
ಸಾಮಾನ್ಯವಾಗಿ ವಿಷ್ಣು ದೇವಸ್ಥಾನಗಳಲ್ಲಿ ವೈಖಾನಸ ಆಗ್ಬೋದು ಅಥವಾ ಪಂಚರಾತ್ರ ಆಗಮ ಪದ್ಧತಿ ಇರ್ಬೋದು, ಇದ್ದೇ ಇರುತ್ತೆ. ಅದರಲ್ಲಿ ತಾವು ಅನುಸರಿಸುವಂಥ ಪೂಜಾ ಕ್ರಮ ಯಾವುದು ಮತ್ತು ಇತರ ದೇವಾಲಯಗಳಿಗಿಂತ ಅದು ಹೇಗೆ ಭಿನ್ನವಾಗಿದೆ ತಮ್ಮ ಒಂದು ದೇವಾಲಯದಲ್ಲಿ, ಅದರ ಬಗ್ಗೆ ಹೇಳೋದಾದ್ರೆ.
ಸಾಮಾನ್ಯ ದೇವಸ್ಥಾನಗಳಲ್ಲಿ ನಡಿಬೇಕಾದ್ರೆ ಆಗಮ ರೀತಿಯ ನಡೆಯುತ್ತೆ ಅದು. ಪಾಂಚರಾತ್ರಾಗಮ, ವೈಖಾನಸ, ಶಿವಾಗಮ ಅಂತ ಬಿಟ್ಟು ಆ ಆಗಮ ಪ್ರಕಾರವಾಗಿ ನಡೆಯುತ್ತೆ. ಈ ನಮ್ಮ ದೇವಸ್ಥಾನದಲ್ಲಿ ಪಾಂಚರಾತ್ರಾಗಮದ ರೂಪದಲ್ಲೇ ನಡೆಯೋದು. ಅದು ಹಿರಿ ಪುರೋಹಿತರುಗಳು ಬಂದು ಆಗಮ ರೀತಿಯಾಗಿ ಪ್ರತಿಯೊಂದನ್ನು ಪ್ರತಿಷ್ಠೆ ಕಲಶ ಸ್ಥಾಪನೆ ಮಾಡಿ, ಅಟ್ಟಬಲಿಗಳ ಸ್ಥಾಪನೆ ಮಾಡಿ, ಮತ್ತು ಬಲಿ ಸ್ಥಾಪನೆ ಮಾಡಿ, ನಂತರ ಹೋಮಾವನದಿಗಳು ಮಾಡಿ 8 ದಿವಸ 9 ದಿವಸನೇ ಹೋಮದ ಪಂಚ ಅಂತ ಬಿಟ್ಟು ಹೇಳ್ತೀವಲ್ಲ, ಅದನ್ನು ಹೋಮ ಎಲ್ಲ ಮಾಡಿ ದೇವರುಗಳನ್ನ ಆಹ್ವಾನ ಮಾಡಿಕೊಂಡು ಕಳಶ ಇಟ್ಕೊಂಡು 16 ಕಳಶ ಇಟ್ಟು ಪೂಜೆ ಮಾಡಿ 16 ಕಳಶ ಒಂದೊಂದು ದೇವತೆಗಳನ್ನ ಆಹ್ವಾನ ಮಾಡಿಕೊಂಡು ದಿಕ್ ಪೂಜೆ ಮತ್ತು ಅಷ್ಟದಿಕ್ಪಾಲಕ ಪೂಜೆ, ಹೋಮ ಮತ್ತು ಮಾಡಿಕೊಂಡು ಅಷ್ಟದಿಕ್ಪಾಲಕರ ಹೋಮ ಎಲ್ಲ ಮಾಡಿ ಕೊನೆಗೆ ಪೂರ್ಣಾಹುತಿವರೆಗೂ ಬಲಿ ಸ್ಥಾಪನೆ ಮಾಡಿ ನಂತರ ಅವರನ್ನೆಲ್ಲ ಬಿಡುಗಡೆ ಮಾಡಬೇಕು ಅಂತಂದರೆ ಮೂಕಬಲಿ ಅಂತ ಮಾಡ್ತಾರೆ. ಅದು ಕೂಡ ರಾತ್ರಿ 12 ಗಂಟೆ ಆದಮೇಲೆ ನಂತರ ಮೂಕಬಲಿ ಅಂತ ಮಾಡಿ ಅದನ್ನು ವಿಸರ್ಜನೆ ಮಾಡುವಂಥದ್ದು ಪಾಂಚರಾತ್ರ ಆಗಮ ರೀತಿಯಾಗಿ ನಡೆಯೋದು.
ಸರ್, ದೇವಸ್ಥಾನದ ಒಂದು ಅಭಿವೃದ್ಧಿಗಾಗಿರ್ಬೋದು, ದೈನಂದಿನ ನಿರ್ವಹಣೆಗಾಗಿರ್ಬೋದು, ಸ್ಥಳೀಯ ಸಮಿತಿಗಳಾಗಿರ್ಬೋದು, ಭಕ್ತರಿಂದ ಆಗಿರ್ಬೋದು, ಯಾವ ರೀತಿಯ ಸಹಕಾರ ಬೇಕಾಗುತ್ತೆ, ಸ್ಥಳೀಯ ಸಹಕಾರ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಈ ದೇವಸ್ಥಾನ ಪೂಜೆ ಪುನಸ್ಕಾರಕ್ಕೆ ಸಾಮಾನ್ಯವಾಗಿ ಸರ್ಕಾರದಿಂದ ಅಂತ ಸಹಕಾರ ಇದಿಲ್ಲ. ಆದರೂ ಕೂಡ ಸ್ಥಳೀಯ ಸಂಸ್ಥೆಗಳು ಅಂತಂದರೆ ಭಕ್ತಾದಿಗಳಿಂದಲೇ ಅವರ ಜನಾಂಗದ ರೀತಿಯಾಗಿ ಅಥವಾ ಅವರವರ ಮನೆತನವಾಗಿ ಯಥಾಶಕ್ತಿ ಪೂಜೆ ಮಾಡಿಸ್ಕೊಂಡು ಬಂದು ವಿಶೇಷ ಪೂಜೆಗಳು ಮಾಡುತ್ತಾರೆ. ಜೊತೆಗೆ ಜನಾಂಗದ ಪೂಜೆ ಹೇಳಿದ್ನಲ್ಲ, ಹಾಗೆ ಒಂದೊಂದು 12 ದಿವಸ ಪೂಜೆ ನಡೀಬೇಕು ಅಂದ್ರೆ ಜನಾಂಗದವ್ರು ಒಂದು ಪೂಜೆ ಮಾಡುತ್ತಾರೆ. ಕೊನೆಯ ದಿವಸಕ್ಕೆ ಒಬ್ಬರು ಅವರು ಮೆರವಣಿಗೆ ವಾಹನಗಳ ಮೆರವಣಿಗೆ ಇರ್ತದೆ. ಒಂದು ಕುದುರೆ ವಾಹನ, ಒಂದು ಸರ್ಪ ಶೇಷ ವಾಹನ, ಒಂದು ಹಂಸ ವಾಹನ, ಹೀಗೆ ನಾವು 9 ವಾಹನಗಳನ್ನು ಪೂಜೆ ಮಾಡಿಸಿ 9 ವಾಹನಗಳು ಮೆರವಣಿಗೆ ಮಾಡಿಸ್ಕೊಂಡು ಜನಾಂಗದವರಿಂದ ಮಾಡ್ತಾರೆ. ಎಲ್ಲ ಸಕಲ ಭಕ್ತಾದಿಗಳಿಗೆ ಇದಕ್ಕೆ ಮಾಡುವಂಥದ್ದು. ಕೊನೆಯ ದಿವಸ ತೇರು ಭಕ್ತಾದಿಗಳ ಮುಖಾಂತರ ಅದಕ್ಕೆ ತೇರಿಗೆ ರಂಗಗಾರ ಮನೆಯವರು ವಹಿಸ್ಕೊಂಡು ಮಾಡ್ತಾರೆ.
ದೇವಸ್ಥಾನಕ್ಕೆ ಬರುವ ಭಕ್ತರಿಗಾಗಿರ್ಬೋದು, ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ಅಥವಾ ತಾಲೂಕಿನ ಜನತೆಗಾಗಿರ್ಬೋದು, ಕೊನೆಯದಾಗಿ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ?
ಅಂದರೆ ಈ ದೇವಸ್ಥಾನಕ್ಕೆ ಭಗವಂತನ ನೋಡ್ತಿದ್ರೆ ಸಾಕು, ನಗುಮುಖ ನೋಡಿ. ಈ ದೇವಸ್ಥಾನದ ಐತಿಹ್ಯ, ಭಗವಂತನ ಐತಿಹ್ಯ ಅಂತಂದ್ರೇನು, ಬೆಳಗ್ಗೆ ಹೊತ್ತು ಭಗವಂತ ಬ್ರಾಹ್ಮಿ ರೂಪದಲ್ಲಿ ಇರ್ತಾರೆ, ಬ್ರಹ್ಮರೂಪ ಸ್ವರೂಪ, ತುಂಬ ಆಹ್ಲಾದಕರವಾಗಿ ಮತ್ತು ಸೌಮ್ಯಕರವಾಗಿರ್ತಾರೆ. ಅದೇ ಭಗವಂತ 12 ಗಂಟೆ ಮುಖ ನೋಡ್ಕೊಂತಾರೆ, ಸ್ವಲ್ಪ ಮುಖದ ರೋದ್ರಾಕಾರ ಬರ್ತದೆ, ಏನೋ ಒಂಥರ ರುದ್ರ ಕಾಣುತ್ತೆ, ಹೀಗೆ ಕೋಪ ಕಾಣುತ್ತೆ ಭಗವಂತ. ಸಂಜೆ ಸೌಮ್ಯ ರೂಪ ಶಾಂತ ಸ್ವರೂಪರಾಗಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಲಕ್ಷ್ಮೀ ಸಮೇತ ಭಗವಂತ ಕೂತಿರೋ ಹಾಗೆ ಕಾಣಿಸ್ತಾರೆ. ಇದು ನಮ್ಮ ಅನುಭವ. ಕೂತ್ ನೋಡ್ತಾನೆಯೇ ಆ ಥರ ಆಕರ್ಷಣೆ ಆಗುವ ರೀತಿ ಇರ್ತದೆ. ಭಗವಂತ ಯಾವತ್ತೂ ಸೌಮ್ಯ ರೂಪನೇ ಇರ್ತಕ್ಕಂಥದ್ದು. ಜನಗಳಿಗೂ ಕೂಡ ಇದು ಆಕರ್ಷಣೀಯವಾದಂಥ ದೇವಸ್ಥಾನ ಆಗಿರೋದ್ರಿಂದ ಪವಿತ್ರವಾಗಿ ಭಗವಂತನ ದರ್ಶನ ಮಾಡೋಕ್ಕೆ ಅನುಕೂಲವಾಗಿರುತ್ತೆ.
ಇಲ್ಲಿಯವರೆಗೂ HD ಕೋಟೆಯಲ್ಲಿರುವ ಶ್ರೀ ವರದರಾಜಸ್ವಾಮಿ ದೇವಾಲಯದ ಬಗ್ಗೆ, ಅದರ ಇತಿಹಾಸ, ಹಿನ್ನೆಲೆ ಹಾಗೂ ವಿಶೇಷ ದಿನಗಳಲ್ಲಿ ನಡೆಯುವ ಆಚರಣೆ, ಪೂಜಾ ಕೈಂಕರ್ಯಗಳು, ದೇವಾಲಯದ ಇತಿಹಾಸ, ಹಬ್ಬಗಳ ಆಚರಣೆ, ವೈಭವ, ಜಾತ್ರೆ ಮತ್ತು ರಥೋತ್ಸವದ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ HD ಕೋಟೆಯಲ್ಲಿರುವ ಶ್ರೀ ವರದರಾಜಸ್ವಾಮಿ ದೇವಾಲಯದ ಇತಿಹಾಸ, ಹಿನ್ನೆಲೆ, ಹಬ್ಬಗಳ ಆಚರಣೆ, ಜಾತ್ರೆ ಮತ್ತು ರಥೋತ್ಸವದ ಕುರಿತು ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ದೇವಾಲಯಗಳ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ ಮತ್ತು ಸಂಸ್ಕೃತಿ ಸಂಪ್ರದಾಯಗಳ ವಿಶೇಷತೆ ಕುರಿತು ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.